ಸಣ್ಣವರಿದ್ದಾಗ ಸಣ್ಣತನ ಇರುವುದಿಲ್ಲ, ದೊಡ್ಡವರಾದ್ಮೇಲೆ ದೊಡ್ಡತನ ಇರಂಗಿಲ್ಲ. ಹೌದ್ರಿ, ಬಾಲ್ಯದ ದಿನಗಳು ಅಂತ ಹೇಳಿ ಬಂದಾಗ ಬಹಳ ಅದ್ಭುತವಾಗಿರ್ತಕ್ಕಂತಹ ದಿನಗಳಿವೆ. ಇಲ್ಲಿರುವಂತಹ ನಿಶ್ಚಿಂತತೆಯ ಭಾವ, ಆ ಪ್ರತಿಯೊಂದು ವಸ್ತುವಿನಲ್ಲಿ ಆಟ ಆಡಬೇಕು, ಸಂತೋಷದಿಂದಿರಬೇಕು, ಏನು ಬೇಕಾದ್ ಸಿಗಲಿ, ಒಂದು ಖಾಲಿ ಡಬ್ಬೆರ ಸಿಗಲಿ, ಚಪ್ಪಾಳಿಯರ ಹೊಡಿಲಿ, ಏನು ಬೇಕಾದಿರಲಿ, ಸೊ ಎಲ್ಲದ್ರೊಳಗೂ ಸಂತೋಷ ಕಾಣ್ತಿರ್ತೇವೆ. ಆದ್ರೆ ಹೆಂಗೆಂಗೆ ದೊಡ್ಡವ್ರು ಹಾಕೋತ ಹೋಗ್ತೇವಿ, ಸಂತೋಷ ಕಡಿಮೆ ಆಗ್ತದ, ಹೋರಾಟ ಜಾಸ್ತಿ ಆಗ್ತದ. ಇಂಥ ಹೋರಾಟಗಳ ಮಧ್ಯೆಯೂ ಕೂಡ ಜೀವನೋತ್ಸಾಹ ಕಡಿಮೆ ಆಗ್ಬಾರ್ದು ನೋಡ್ರಿ. ಸಣ್ಣವರಿದ್ದಾಗ ಏನು ಜೀವನೋತ್ಸಾಹ ಇರ್ತದ, ನಾನು ಸೈಕಲ್ ಕಲಿಬೇಕು, ನಾನು ಅದನ್ನ ಕಲಿಬೇಕು, ನಾ ಅಲ್ಲಿ ಹೋಗ್ಬೇಕು, ನಾ ಇಲ್ಲಿ ಹೋಗ್ಬೇಕು, ನಾ ಹೊರಗೆ ತಿರ್ಗಾಡ್ಬೇಕು, ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕು, ಈ ನಮಗೆ ಹೋರಾಟ ಏನದ ಇದು ದೊಡ್ಡವರಾದ್ಮೇಲೆನೂ ಹಾಗೆ ಇರ್ಬೇಕು. ಇದೇ ಜೀವನದ ಸತ್ಯ. ಇದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಸಣ್ಣವರಿರುವ ಇದ್ದಾಗಿನ ಹುರುಪು, ಆ ಮನಸ್ಸೇನದ ದೊಡ್ಡವರಾದ್ಮೇಲೆನೂ ಇರಬೇಕು. ಸೊ ಅದೇ ನಮಗಿರುವಂತಹ ಒಂದು ಚಾಲೆಂಜಿಂಗ್ ಟಾಸ್ಕ್. ಸಣ್ಣವರಿದ್ದಾಗ ನಾವು ಒಂದು ಕಡೆ ಕೂಡ್ತಿದ್ದಿಲ್ಲ ಅಂತಂದಮೇಲೆ ದೊಡ್ಡವರಾದ್ಮೇಲೆ ಯಾಕೆ ಒಂದು ಕಡೆ ಕೂಡಬೇಕು? ಸಣ್ಣವರಿದ್ದಾಗ ನಾವು ಯಾರಿಗೂ ಅಂಜುತ್ತಿದ್ದಿಲ್ಲ ಅಂತಂತಂದ್ರೆ ದೊಡ್ಡವರಾದ್ಮೇಲೆ ನಾವು ಯಾಕೆ ಯಾರಿಗೆ ಅಂಜಬೇಕು? ಸಣ್ಣವರಿದ್ದಾಗ ನಾವು ಎಲ್ಲ ಕಡೆಗೂ ಸಂತೋಷದಿಂದ ಇರಬೇಕು ಅಂತನ್ನುವಂಥ ಪ್ರಯತ್ನದೊಳಗೆ ಬಿಡ್ತಿದ್ವಿ. ಯಾರೂ ಸಂತೋಷದೊಳಗಿಲ್ಲ ಅಂತಂದ್ರೆ ಕಡೆಗೆ ನಾದರೂ ನನ್ನಷ್ಟಕ್ಕೆ ಆತ್ಮ ಸಂತೋಷಕ್ಕಾದರೂ ನಾನು ಇರ್ತೇನೆ ಅಂಥೇಳಿ ನಾವು ನಕ್ಕೋತ ಅಡ್ಡಾಡ್ತಿದ್ವಲ್ಲ, ಆ ಸಂತೋಷದ ಭಾವ ಮತ್ತೊಮ್ಮೆ ನಮ್ಮ ಜೀವನದೊಳಗಿರ್ಬೇಕು. ಸೊ ಇದನ್ನು ನಾನು ಸರ್ವಾರ್ಥಾನಿಂದ ನೋಡಿ ಕಲಿತೆ. ಸೊ ಅದಕ್ಕೆ ನಾ ಯಾಕೆ ಈ ಮಾತು ಹೇಳಿಕತ್ತೀನಿ ಅಂತಂದ್ರೆ, ಏನೋ ಜೀವನದೊಳಗೆ ಟೆನ್ಷನ್ ಅವ, ಕಷ್ಟವ, ಸಾಲದ, ರೊಕ್ಕ ಕೊಡೋದದ, ತಗೊಳ್ಳೋದದ, ಇ ಎಮ್ ಐ ಕಟ್ಟುದದ, ಹಂಗೆ ಮಾಡೋದದ, ಹಿಂಗೆ ಮಾಡೋದದ ಅಂಥೇಳಿ ಮುಖ ಸೊಟ್ಟು ಮಾಡ್ಕೊಂಡು ದಯವಿಟ್ಟು ಯಾರು ಅಡ್ಡಾಡಬೇಡ್ರಿ. ಕಿಂತು ಜೀವನದೊಳಗೆ ನಗುಮುಖ ಇರಲಿ. ಸಣ್ಣ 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 ಆಟಗಳನ್ನು ನೋಡ್ರಿ, ಆ ಸಣ್ಣ ಸಣ್ಣ ಹುಡುಗರು ಆಡುವಂಥ ಆಟಗಳಿಂದ ಕಲೀರಿ. ಸೊ ಇದು ಜೀವನ, ಇದೇ ಜೀವನದ ಅಂಶ. ಸಂತೋಷದಿಂದಿರ್ಬೇಕು ಮನುಷ್ಯ. ಹೌದು, ಎರಡು ಕ್ಷಣ ಬೈಸ್ಕೊಳ್ಳೋದಾಗ್ತದೆ, ಎರಡು ಕ್ಷಣ ಬೈಯೋದಾಗ್ತದೆ, ಎರಡು ಕ್ಷಣ ಅನಿಸ್ಕೊಳ್ಳೋದಾಗ್ತದೆ, ಎರಡು ಕ್ಷಣ ಅನ್ನೋದಾಗ್ತದೆ. ಆದ್ರೆ ಇದನ್ನೆಲ್ಲ ಬಿಡಬೇಕು, ಮತ್ತೆ ಆತ್ಮ ಸಂತೋಷದಿಂದ ನಾವು ಮುನ್ನಡಿಬೇಕು. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಏನು, ನಾವು ನಮ್ಮ ಮನಸ್ಸನ್ನು ನಿಲ್ಲಿಸಬಾರದು. ಸೊ ನಾವು ನಮ್ಮ ಮನಸ್ಸನ್ನು ಒಂದು ಕಡೆ ನಿಲ್ಲಿಸ್ಬಿಟ್ವಿ ಅಂತಂತಂದರೆ ಅದೇ ನಮಗೆ ಸಾವು. ನಮಗೆ ಸಾವು ಯಾವುದು ಅಂತಂದ್ರೆ ಮನಸ್ಸು ಒಂದು ಕಡೆ ನಿಂತು ಅಂತಂತಂದ್ರೆ ಅದು ಸಾವು. ಸೊ ಬದುಕು ಅಂತಂದ್ರೆ ಏನು? ನಮ್ಮ ದೇಹ, ನಮ್ಮ ಇಂದ್ರಿಯಗಳು, ನಮ್ಮ ಮನಸ್ಸು, ನಮ್ಮ ಬುದ್ಧಿಶಕ್ತಿ ಎಲ್ಲವೂ ಕೂಡ ಓಡ್ತಾ ಇರಬೇಕು. ಯಾವುದಕ್ಕೆ? ಫಸ್ಟ್ ನಾನು ಸಂತೋಷದಿಂದಿರ್ತೇನೆ, ಆತ್ಮ ಸಂತೋಷದಿಂದಿರ್ತೇನೆ. ನಾನು ಸಂತೋಷದಿಂದಿದ್ದರೆ ನೂರು ಜನರಿಗೆ ನಾನು ಸಂತೋಷ ಕೊಡ್ಬೋದು. ಯಾಕೆ? ಇವತ್ತಿನ ದಿವಸ ಮತ್ತೆ ಹೊಳ್ಳಿ ನನಗೆ ನಾಳೆ ಸಿಗೋದಿಲ್ಲ.
ಸೊ ಈ ಸಂತೋಷ ಪಡಬೇಕಂತ ಆ ಭಾವ, ಆ ಗುಣ ಏನಿದೆ ಅದು ನಮಗೆ ಮತ್ತೆ ನಾಳೆ ಸಿಗೋದಿಲ್ಲ. ಹೌದು, ನಾ ಹೇಳಿಕತ್ತಿದ್ದು ಭಾಳ ಕಠಿಣ ಅದ, ಇಲ್ಲಂತ ಯಾರಂದರು? ನಾ ಹೇಳಿಕತ್ತಿದ್ದು ಭಾಳ ಕಠಿಣ ಅದ, ಇಲ್ಲಂತ ಯಾರಂದರು? ಆದ್ರೆ ಕಠಿಣತೆಯಿಂದ ಜೀವನ ನಡೆಸೋದ್ರಕ್ಕಿಂತ ಆ ಕಠಿಣತೆಯನ್ನೇ ಜೀವನವನ್ನು ಮಾಡಿಕೊಂಡು ಅದನ್ನು ಸುಲಭ ಅಂತ ತಿಳ್ಕೊಂಡು ಬಿಟ್ವಿ ಅಂತಂತಂದ್ರೆ ಅದು ಬಹಳ ಚಂದ ಜೀವನ ಆಗ್ತದೆ. ಸೊ ಅದಕ್ಕೆ ನಾವೆಲ್ಲರೂ ಕೂಡ ಈ ಒಂದು ಪ್ರಯತ್ನವನ್ನು ಮಾಡೋಣ. ಏನು ಸಣ್ಣ ಸಣ್ಣ ಆಟಗಳನ್ನು ಇರಲಿ, ಜೀವನದ ಒಂದು ಗಾಡಿ ಮೇಲೆ ಹೋಗೋದಿರಲಿ, ಒಂದು ನೀರು ಕುಡಿಯೋದಿರಲಿ, ಒಂದು ಯಾ ನೋಡಿ ಸಂತೋಷ ಪಡೋದಿರಲಿ, ಒಂದು ಗಿಡ ಹಚ್ಚೋದಿರಲಿ, ಏನೇ ಇರಲಿ ಸಂತೋಷದಿಂದ ನಾವು ಮಾಡೋಣ. ಸೊ ಸಂತೋಷದಿಂದ, ಟೆನ್ಷನ್ದಿಂದ ನಾವು ಹೋಗೋದ್ರಿಂದ ಏನಾಗೋದಿಲ್ಲ, ಮುಖ ಸೊಟ್ಟು ಮಾಡ್ಕೊಂಡು ಕೂಡೋದ್ರಿಂದ ಏನಾಗೋದಿಲ್ಲ. ನಕ್ಕೋತ್ ನಕ್ಕೋತ್ ನೋಡಬೇಕು. ನಾ ಇವತ್ತು ಎಷ್ಟೊಂದು ಕಡೆ ನೋಡ್ತೀನಿ, ಮೆಟ್ರೋದೊಳಗೆ, ಮಾರ್ಕೆಟ್ದೊಳಗೆ, ಅಲ್ಲಲ್ಲೇ ಅಲ್ಲಲ್ಲೇ ಓಡಾಡುವಂತಹ ಎಲ್ಲ ಜನರನ್ನು ನೋಡಿದಾಗ ಮುಖದ ಮೇಲಿನ ಸ್ಮೈಲ ಹೋಗ್ಬಿಟ್ಟದೇನೋ ಅಂಥೇಳಿ ಅನ್ನಿಸ್ಬಿಡ್ತದೆ. ಯಾಕೆ? ಸಂತೋಷದಿಂದ ಇಲ್ಲ. ಸೊ ಆ ಸಂತೋಷದ ಭಾವ ಬರಬೇಕು ಅಂತಂದ್ರೆ ನಾವು ಸಣ್ಣ ಮಗುವಿನಂತೆ ಇರಬೇಕು. ಸೊ ಅಂದಾಗ ಆ ಮನಸ್ಸಿನಲ್ಲಿ ಸಂತೋಷದ ಭಾವ ಮೂಡ್ತದೆ. ಆ ಸಂತೋಷದ ಭಾವದಿಂದ ನಾವು ಕೆಲಸ ಮಾಡಿದಾಗ ಜೀವನದೊಳಗೆ ಒಂದು ಉತ್ಸಾಹ ಮೂಡ್ತದೆ. ಸೊ ಆ ಉತ್ಸಾಹದಿಂದ ಏನಾದರೂ ನಾವು ಸಾಧಿಸಬಲ್ಲವಿ ಅಂತನ್ನುವಂಥ ಛಲ ಹುಡ್ತದೆ. ಸೊ ಈ ಛಲವನ್ನು ನಾವು ಜೀವನದಲ್ಲಿ ರೂಢಿಸ್ಕೋಬೇಕು. ದಾಸರು ಹೇಳಿದರು ಏನಂತ? ಈಜಬೇಕು, ಈಸಿ ಜಯಿಸಬೇಕು, ಇತರ ಕಟಪೀಟಿ ಒಂದು ದಿನ ಹೋಗ್ತಿದ್ದಿಲ್ಲಟ ಪೀಟಿ, ಇತರ ಕಟ್ಟಪೀಟಿ ಒಂದು ದಿನ ಹೋಗ್ತಿದ್ದಿಲ್ಲಟ ಪೀಟಿ, ಬರುವಾಗ ಏನ ತಂದಿ ಬರುತ್ತಲೇ ಎಲ್ಲಾದು ನನದೆಂದಿ, ದುಡ್ಡು ಕೂಡಿಟ್ಟು ಅಳಿದು ಹೋಗುವಾಗ, ದುಡ್ಡು ಕೂಡಿಟ್ಟು ಅಳಿದು ಹೋಗುವಾಗ, ಅಳಲಿ ಬಳಲಿ ಅಳಮಾರಿಗೆ ಬಂದಿ, ಏತರ ಕಟಪೀಟಿ ಒಂದ ದಿನ ಹೋಗ್ತಿದ್ದಿ ಲಟಪೀಟಿ, ಏತರ ಕಟಪೀಟಿ ಒಂದ ದಿನ ಹೋಗ್ತಿದ್ದಿ ಲಟಪೀಟಿ, ಸಂಸಾರ ಬಲು ಕೊಟ್ಟಿ ಅದರಾಗ ಬಿದ್ದಿದಿ ಕಾಲ ಕಟ್ಟಿ, ಸಂಸಾರ ಬಲು ಕೊಟ್ಟಿ ಅದರೊಳಗ ಬಿದ್ದಿದಿ ಕಾಲ ಕಟ್ಟಿ, ತಂದೆ ಶ್ರೀ ಪುರಂದರ ವಿಠಲರಾಯನ, ತಂದೆ ಶ್ರೀ ಪುರಂದರ ವಿಠಲರಾಯನ ಧ್ಯಾನವನ್ನೇ ಮರತೇ ಬಿಟ್ಟಿ, ಏತರ ಕಟಪೀಟಿ ಒಂದ ದಿನ ಹೋಗ್ತಿದ್ದಿಲ್ಲಟ ಪೀಟಿ, ಏತರ ಕಟಪೀಟಿ ಒಂದ ದಿನ ಹೋಗ್ತಿದ್ದಿಲ್ಲಟ ಪೀಟಿ, ಒಂದಿನ ಹೋಗ್ತಿದ್ದಿಲ್ಲಟ ಪೀಟಿ.